Hello friends, welcome to my channel. ಹೊಸಬರು ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇವತ್ತು ಅಲಸಂದೆ ಕಾಳು ಇಲ್ಲಿ ಒಣಗಿರೋದನ್ನು ನೀಕಿದ್ದೀನಿ. ಇದನ್ನು ಕಿಡ್ನಿ ಕಾಳು ಅಂತಾರೆ, ಇದು ನಮ್ಮ ಕಡೆ ಬಿಳಿ ಅಲಸಂದೆ ಕಾಳು ಅಂತೀವಿ. ಸೊ ಇದನ್ನು ಮೆಂತ್ಯ ಸೊಪ್ಪು ಹಾಕಿ ಒಂದು ಸಣ್ಣದಾಗಿ ಗ್ರೇವಿ ಮಾಡತ್ತೀನಿ. ಹೇಗೆ ಮಾಡೋದಂತ ನೋಡೋಣ. ಈಗ ಇದನ್ನು ಕುಕ್ಕರಲ್ಲಿ ಹಾಕಿ ಬೇಯಕ್ಕನ ನೋಡಿ, ಕುಕ್ಕರ್ಗೆ ಹಾಕಿದ್ದೀನಿ. ಸೊ ಇದು ಬೇಯಷ್ಟು ನೀರು ಇರಬೇಕು. ಬೇಯಷ್ಟು ನೀರು ಇದು ರುಚಿಗೆ ಸ್ವಲ್ಪ ತಕ್ಕಷ್ಟು ಉಪ್ಪಾಕಿ ಕುಕ್ಕರ್ ಮುಚ್ಚಿ ಎರಡು ವಿಸಿಲ್ ಬೇಯಿಸ ಬೇಯಿಸಬೇಕು. ಈಗ ಒಂದು ಬಾಣಲಿನಲ್ಲಿ ಸ್ಟವ್ ಬಿಸಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ನಾವಿವಾಗ ಏನು ನಾವು ಕಟ್ ಮಾಡಿ ತಗೊಂಡಿರ್ತೀವಲ್ಲ ಮೆಂತ್ಯ ಸೊಪ್ಪು, ಅದನ್ನು ಹಸಿ ವಾಸನೆ ಹೋಗಿ ಅದು ಸ್ಮೆಲ್ಲೆಲ್ಲ ಹೋಗಬೇಕು, ಕಸರೆ ಅಂಶ ಅಷ್ಟೊಂತವರೆಗೂ ಹುರಿಬೇಕು. ನೀವು ತುಪ್ಪ ಆದರೂ ಹಾಕಿ ಹುರ್ಕೋಬೋದು, ಪ್ರಾಬ್ಲಮ್ ಇಲ್ಲ. ತುಪ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಎಣ್ಣೆ ಹಾಕಿದ್ದೀನಿ. ಮತ್ತು ಇದು ನೋಡಿ ಕಾಳು ಬೆಂದಿದೆ. ಮತ್ತು ಇವಾಗ ಅದನ್ನೆಲ್ಲ ಒಂದು ಸೈಡಿಗೆ ಇಡೋಣ. ಮತ್ತು ಅದೇ ಬಾಣಲಿನಲ್ಲಿ ಒಂದು ಆರೇಳು ಸ್ಪೂನ್, ಸ್ವಲ್ಪ ಜಾಸ್ತಿನೇ ಹಾಕಬೇಕು ಎಣ್ಣೆ. ಎಣ್ಣೆ ಹಾಕಿ ಅದು ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾದಾದಮೇಲೆ ನಾವಿವಾಗ ಕಟ್ ಮಾಡಿ ಇಟ್ಟಿರ್ತೀವಿ ಸ್ವಲ್ಪ ಈರುಳ್ಳಿ, ಈರುಳ್ಳಿನ ಕಟ್ ಮಾಡಿ ಇಟ್ಟಿರ್ತೀವಲ್ಲ, ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದು. ನಾನಿಲ್ಲಿ ಮೂರು ಈರುಳ್ಳಿ ಸಣ್ಣ ಸಣ್ಣದು ಸಣ್ಣ ಕಟ್ ಮಾಡಿ ಇಟ್ಟಿದ್ದೀನಿ. ಅದನ್ನು ಸ್ವಲ್ಪ ಕಲರ್ ಆಗೋವರೆಗೂ ಹುರ್ಕೋಬೇಕಾಗತ್ತೆ. ಸಣ್ಣ ಉರಿನಲ್ಲಾದರೂ ಹುರಿಬೇಕು, ಇಲ್ಲ ಮೀಡಿಯಮಲ್ಲಾದರೂ ಹುರಿಬೇಕು. ಬಟ್ ತೀಸ್ಬಾರ್ದು, ಸಿಹಿ ಬ್ಯಾ ಸಿಹಿ ಹಂಗೆಲ್ಲ ಹುರಿಬಾರ್ದು, ಜಾಸ್ತಿನೂ ಬ್ರೌನ್ ಆಗಬಾರ್ದು, ಲೈಟ್ ಬ್ರೌನಿಷ್ ಬರೋವರೆಗೂ ಹುರಿದು. ಮತ್ತು ಇಲ್ಲಿ ನಾನು ಎರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಸ್ವಲ್ಪ ಕೈ ಆಡಿಸ್ಬೇಕು ಫ್ರೆಂಡ್ಸ್. ಎಣ್ಣೆಯಲ್ಲಿ ಕೈ ಆಡಿಸಿದ್ಮೇಲೆ ನಾವಿವಾಗ ಇಲ್ಲಿ ನಾನು ನಾಲ್ಕು ಟೊಮೊಟೊ ರುಬ್ಬಿಟ್ಟಿದ್ದೀನಿ, ಪ್ಯೂರಿ ಟೊಮೊಟೊ ಪ್ಯೂರಿ. ಸೊ ಅದನ್ನು ಹಾಕಿ ಚೆನ್ನಾಗಿ ಹುರಿಬೇಕು. ಇದ್ರ ಜೊತೆಗೆ ಮಸಾಲೆ ಹಾಕೋಣ. ನಾನಿಲ್ಲಿ ಎರಡು ಸ್ಪೂನ್ ಧನಿಯಾ ಪುಡಿ ಮತ್ತು ಒಂದು ಸ್ಪೂನು ನಾವು ತೊಗರಿ ಬೇಳೆಗೆಲ್ಲ ಹಾಕ್ತೀವಲ್ಲ ಸಾಂಬಾರು ಪುಡಿ, ಅದು ಒಂದು ಸ್ಪೂನು, ಮತ್ತು ಖಾರ ಪುಡಿ, ಮತ್ತು ಸ್ವಲ್ಪ ಅರಿಶಿನ, ಇವಿಷ್ಟನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಅದು ಟೊಮೊಟೊ ಏನು ಹಾಕಿದ್ದೀವಲ್ಲ ನಾವು, ಅದು ಸುತ್ತು ಎಣ್ಣೆ ಬಿಡಬೇಕು, ಅಂಥವರೆಗೂ ನಾವು ಹುರಿಬೇಕಾಗತ್ತೆ. ಮತ್ತು ಒಂದು ಸ್ಪೂನು ಗರಂ ಮಸಾಲ, ಗರಂ ಮಸಾಲ ಆಪ್ಷನಲ್ಲು, ನೀವು ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. ಇವಿಷ್ಟು ಎಣ್ಣೆಯಲ್ಲಿ ಸುತ್ತು ಬಿಟ್ಟಾದಮೇಲೆ ನಾವೀಗ ಬೇಯಿಸಿಟ್ಟಿರ್ತೀವಲ್ಲ ಅಲಸಂದೆ ಕಾಳು ಮತ್ತು ಮೆಂತ್ಯ ಸೊಪ್ಪು ಎಣ್ಣೆಯಲ್ಲಿ ಹುರಿದಿಟ್ಟಿರ್ತೀವಲ್ಲ, ಅವು ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ನಾವು ಅದನ್ನು ಕಲಿಸ್ಬೇಕು. ಮಸಾಲೆ ಒಳಗೆ ಅವೆರಡನ್ನೂ ಚೆನ್ನಾಗಿ ಬೆರೆತ್ಕೋಬೇಕು. ಬೆರೆಯೋಷ್ಟು ನಾವು ಚೆನ್ನಾಗಿ ಕಲಿಸ್ಬೇಕು. ಇದಾದಮೇಲೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದು ಮೊಸರು. ನಾನಿಲ್ಲಿ ಎರಡು ನಾಲ್ಕು ಸ್ಪೂನ್ ಮೊಸರು ಹಾಕಿದ್ದೀನಿ. ಅಂದರೆ ಸೌಟ್ ಲೆಕ್ಕದಲ್ಲಿ ಹಾಕಿದ್ದೀನಿ ನಾನು, ಎರಡು ಸೌಟು ಹಾಕಿದ್ದೀನಿ. ಅಂದರೆ ನಾಲ್ಕು ಸ್ಪೂನ್ ಐದು ಸ್ಪೂನ್ ಮೊಸರು ಮೊಸರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ತಟ್ಟೆ ಮುಚ್ಚಿ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಕುದ್ದಾದಮೇಲೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಉದುರಿಸಿ ಗಾರ್ನಿಷ್ ಮಾಡಿದ್ರೆ ಅಲಸಂದೆ ಕಾಳು ಮತ್ತು ಮೆಂತ್ಯ ಸೊಪ್ಪು ಗ್ರೇವಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಇದು ಚಪಾತಿಗೆ, ಪರೋಟಾಗೆ, ಇಡ್ಲಿ, ದೋಸೆಗೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಮುದ್ದೆ ಮಾಡಿದ್ದೀನಿ. ಮುದ್ದೆಗೂ ಹೇಗಿರುತ್ತೆ ಅಂತ ಹೇಳ್ತೀನಿ. ಮುದ್ದೆಗೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಈ ಥರ ಮಾಡಿ ನೋಡಿ, ಓಕೆನಾ ಫ್ರೆಂಡ್ಸ್? ಸಿಂಪಲಾಗೆ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ಮೆಂತ್ಯ ಸೊಪ್ಪು ಅಂದರೆ ಎಲ್ಲರಿಗೂ ಇಷ್ಟ ಅಲ್ವಾ? ಅದ್ರಾಗ ಎಷ್ಟೋ ವಿಟಮಿನ್ಸ್ ಇರುತ್ತೆ. ಇದು ಒಂಥರ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಕೂಡ ಮಾಡಿ ನೋಡಿ. ಇದೇ ರೀತಿ ಸಿಂಪಲಾಗೆ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಓಕೆನಾ? Take care, bye bye. ಮರೀದೆ ಮಾಡಿ.